ರಾಮೇಶ್ವರಂನಲ್ಲಿ ಬಾಂಬ್ ಬ್ಲಾಸ್ಟ್ ಆದಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಆರೋಪಿ ಎಲ್ಲಿದ್ದಾನೆ, ಈ ಪ್ರಶ್ನೆ ಮೂಡ್ತಾ ಇದೆ. ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣ ಬಳ್ಳಾರಿಯಲ್ಲಿ ಅಡಗಿದ್ದಾನ ಶಂಕಿತ ಉಗ್ರ, ಈ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಬಳ್ಳಾರಿಯಲ್ಲಿ NIA ಅಧಿಕಾರಿಗಳಿಂದ ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದೆ. ತುಮಕೂರು ಮಾರ್ಗವಾಗಿ ಬಳ್ಳಾರಿಗೆ ತೆರಳಿದ್ದಾನ ಬಾಂಬರ್, ಈ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಬಳ್ಳಾರಿ ಬಸ್ ನಿಲ್ದಾಣದ ಸಿಸಿಟಿವಿಯಲ್ಲಿ ಶಂಕಿತನ ದೃಶ್ಯ ಸೆರೆಯಾಗಿದೆ. ನಿನ್ನೆಯಿಂದ ಬಳ್ಳಾರಿಯಲ್ಲಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಬಾಂಬ್ ಬ್ಲಾಸ್ಟ್ ಆದ ದಿನ ರಾತ್ರಿಯೇ ಬಳ್ಳಾರಿಗೆ ಹೋಗಿದ್ದಾನ ಶಂಕಿತ ಅಂತ ಈಗ ಗುಮಾನಿ ಮೂಡ್ತಾ ಇರುವಂತದ್ದು. ರಾತ್ರಿ ಸುಮಾರು 8:58 ಸುಮಾರಿಗೆ ಬಳ್ಳಾರಿ ಬಸ್ ನಿಲ್ದಾಣದಲ್ಲಿ ಶಂಕಿತ ಇದ್ದ ಅಂತ ಹೇಳಲಾಗ್ತಾ ಇದೆ. ಸದ್ಯ ಬಳ್ಳಾರಿ ಬಸ್ ನಿಲ್ದಾಣದ ಸಿಸಿ ಕ್ಯಾಮೆರಾ ದೃಶ್ಯವನ್ನ ಆಧರಿಸಿ ತನಿಖೆಯನ್ನ ಕೈಗೊಂಡಿದ್ದಾರೆ NIA ಅಧಿಕಾರಿಗಳು. ಒಂದು ರೀತಿಯಿಂದ ಬೆಂಗಳೂರಿನ ಹೊಸ ಲ್ಯಾಂಡ್ ಮಾರ್ಕ್ ಆಗಿತ್ತು ಆ ಒಂದು ಹೋಟೆಲ್, ಅದರ ಮೇಲೆ ಅಲ್ಲಿ ಬಾಂಬ್ ದಾಳಿ ಆದಂತ ಸಂದರ್ಭ, ಹೀಗಾಗಿ ಸಾಕಷ್ಟು ಚರ್ಚೆಗೂ ಕೂಡ ಇದು ಈಡಾಗಿತ್ತು. ಈಗ NIA ಅದನ್ನ ತನಿಖೆಯನ್ನು ನಡೆಸ್ತಾ ಇದೆ. ನಿನ್ನೆ ತಾನೇ ಸ್ಕೆಚ್ ಅನ್ನು ಬಿಡುಗಡೆ ಮಾಡಿತ್ತು, 10 ಲಕ್ಷ ರಿವಾರ್ಡ್ ಅನ್ನ ಕೂಡ ಘೋಷಣೆ ಮಾಡಲಾಗಿತ್ತು ಆತನ ಬಗ್ಗೆ, ಯಾರಾದ್ರೂ ಸುಳಿವನ್ನ ಕೊಟ್ರೆ ಅಂತ. ಈಗ ಆತ ಬಳ್ಳಾರಿಯಲ್ಲಿ ಇದ್ದಾನ, ಬಳ್ಳಾರಿಗೆ ಏನಾದ್ರೂ ಬಂದಿದ್ನಾ ಅಂತ ಈಗ ಗುಮಾನಿ ಮೂಡ್ತಾ ಇರುವಂತದ್ದು. ಯಾಕಂದ್ರೆ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಆ ಶಂಕಿತ ಉಗ್ರನ ಚಹರಿಯನ್ನ ಹೋಲುವಂತ ವ್ಯಕ್ತಿ ಬಳ್ಳಾರಿಗೆ ಬಂದು ಇಳಿದಿರುವಂತದ್ದು. ರಾತ್ರಿ 8:58 ಆಗಿದೆ. ಮಾರ್ಚ್ 1ನೇ ತಾರೀಕಿಗೆ ಆ ವ್ಯಕ್ತಿ ಬಂದಿರುವಂತದ್ದು. ಹೀಗಾಗಿ ಆತ ಶಂಕಿತ ಬಳ್ಳಾರಿಗೆ ಬಂದಿದ್ದಾನ, ಬಳ್ಳಾರಿಗೆ ಬಂದಿದ್ರೆ ಅಲ್ಲಿಂದ ಎಲ್ಲಿಗೆ ಹೋದ, ಅಲ್ಲಿಂದ ಯಾವ ರೀತಿಯಾಗಿ ಆತ ಪ್ರಯಾಣವನ್ನ ಮಾಡಿರಬಹುದು, ಹೀಗೆ ಸಹಜವಾಗಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಇನ್ನ ಆತ ಬಳ್ಳಾರಿ ಮೂಲದವನ ಅಥವಾ ಬಳ್ಳಾರಿಗೆ ಬಂದಂತವನ, ಇಂಥ ಪ್ರಶ್ನೆಗಳು ಕೂಡ ಸದ್ಯ ಇರ್ತಾ ಇರುವಂತದ್ದು. ಇನ್ನು NIA ತನಿಖೆಯನ್ನ ನಡೆಸ್ತಾ ಇದೆ ಆ ನಿಟ್ಟಿನಲ್ಲಿ. ಇನ್ನು ಬಳ್ಳಾರಿ ಬಸ್ ನಿಲ್ದಾಣದಿಂದ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಬೆಂಗಳೂರಿನ rameshwaram cafe blast ಪ್ರಕರಣ ತನಿಖೆಗೆ ಸಂಬಂಧಪಟ್ಟಂಗೆ NIA ತಂಡ ಈಗ ಬಳ್ಳಾರಿ ಕೂಡ ಆಗಮಿಸಿರ್ತಕ್ಕಂಥದ್ದು. ತನಿಖೆ ಸಾಕಷ್ಟು ಚುರುಕುಗೊಂಡಿರ್ತಕ್ಕಂಥದ್ದು. ನಿನ್ನೆ ರಾತ್ರಿಯಿಂದ ಕೂಡ ಬೆಂಗಳೂರಿನ ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ NIA ತಂಡ ಒಂದು ತನಿಖೆಯನ್ನು ಕೂಡ ಮಾಡ್ತಾ ಇದೆ. ಯಾಕೆಂತಂದ್ರೆ ಆ ಒಂದು ಶಂಕಿತ ಆರೋಪಿ ಬಳ್ಳಾರಿಯ ಬಸ್ ನಿಲ್ದಾಣಕ್ಕೆ ಕೂಡ ಬಂದಿದ್ದ ಅನ್ನೋ ಸಂಬಂಧಪಟ್ಟಂಗೆ ಸಾಕಷ್ಟು ಪುರಾವೆಗಳು ಕೂಡ ಈಗ NIA ತಂಡಕ್ಕೆ ಕೂಡ ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯಿಂದ NIA ತಂಡ ಬಳ್ಳಾರಿ ಬಸ್ ನಿಲ್ದಾಣದಲ್ಲಿ ಬೀಡುಬಿಟ್ಟು ಇಲ್ಲಿನ CC ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಕೂಡ ಮಾಡ್ತಾ ಇದೆ. ಬಳ್ಳಾರಿಯ ಪ್ರಮುಖ ಬಸ್ ನಿಲ್ದಾಣದಲ್ಲಿ ಸುಮಾರು 10ರಿಂದ 12 CC ಕ್ಯಾಮೆರಾಗಳನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ಈ CC ಕ್ಯಾಮೆರಾದಲ್ಲಿ ಶಂಕಿತ ಆರೋಪಿಯ ಚಲನವಲನವನ್ನು ಕೂಡ ಈಗ NIA ತಂಡ ಪರಿಶೀಲನೆ ಕೂಡ ಮಾಡ್ತಾ ಇದೆ. ಯಾಕೆಂತಂದ್ರೆ ಈ ಒಂದು ಶಂಕಿತ ಆರೋಪಿ ಬೆಂಗಳೂರಿನ ರಾಮೇಶ್ವರ ಕೆಫೆಯಲ್ಲಿ ಬ್ಲಾಸ್ಟ್ ಆದ ನಂತರ ಈತ ತುಮಕೂರು ಮಾರ್ಗವಾಗಿ ಬಳ್ಳಾರಿಗೆ ಬಂದಿರತಕ್ಕಂಥ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಬಳ್ಳಾರಿಯ ಬಸ್ ನಿಲ್ದಾಣಕ್ಕೆ ಬಂದು ಬಳ್ಳಾರಿಯಿಂದ ಮಂತ್ರಾಲಯ, ಮಂತ್ರಾಲಯದಿಂದ ಗೋಕರ್ಣ ಭಟ್ಕಳ ಬಸ್ಸಿಗೆ ಕೂಡ ಆತ ಹೋಗಿದ್ದ ಅನ್ನೋದು ಸಾಕಷ್ಟು ಮಾಹಿತಿ ಕೂಡ NIA ಅಧಿಕಾರಿಗಳ ತಂಡಕ್ಕೆ ಕೂಡ ಸಿಕ್ಕಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಿನ್ನೆ ನಿನ್ನೆ ರಾತ್ರಿಯಿಂದ ಕೂಡ ತುಮಕೂರಲ್ಲಿ ಪರಿಶೀಲನೆ ಮಾಡಿದ ಬಳಿಕ NIA ತಂಡ ಬಳ್ಳಾರಿಗೆ ಆಗಮಿಸಿರ್ತಕ್ಕಂಥದ್ದು. ಬಳ್ಳಾರಿಗೆ ಸುಮಾರು 8 ರಿಂದ 10 ಅಧಿಕಾರಿಗಳ ತಂಡ ಬಳ್ಳಾರಿಯ ಬಸ್ ನಿಲ್ದಾಣದಲ್ಲಿ, ಅಂದ್ರೆ ಬ್ಲಾಸ್ಟ್ ಆದ ನಂತರ ಅಂದಿನಿಂದ ಇಲ್ಲಿವರೆಗೂ ಕೂಡ ಆತನ CC camera ಒಂದು ಪರಿಶೀಲನೆ ಕೂಡ ಮಾಡ್ತಕ್ಕಂಥದ್ದು. ಯಾಕೆಂತಂದ್ರೆ ನಿನ್ನೆ ರಾತ್ರಿಯಿಂದ ಕೂಡ CCTV ಫುಟೇಜನ್ನು ಕೂಡ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ಥಳೀಯ ಪೊಲೀಸರಿಗೂ ಕೂಡ ಸಾಥನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಈತ ಬಳ್ಳಾರಿಗೆ ಬಸ್ ನಿಲ್ದಾಣಕ್ಕೆ ಬಂದಿರತಕ್ಕಂಥ ಮಾಹಿತಿ ಹಿನ್ನೆಲೆಯಲ್ಲಿ ಈ ಒಂದು ತನಿಖೆ ಸಾಕಷ್ಟು ಚುರುಕನ್ನು ಕೂಡ ಪಡ್ಕೊಂಡಿರ್ತಕ್ಕಂಥದ್ದು. ಯಾಕೆಂದ್ರೆ ಕಳೆದ ಕೆಲ ದಿನಗಳಿಂದಷ್ಟೇ ಬಳ್ಳಾರಿ ಕೂಡ NIA ತಂಡ 2 ಬಾರಿ ಕೂಡ ಭೇಟಿ ಕೊಟ್ಟಿತ್ತು. ಯಾಕೆಂತಂದ್ರೆ ಕೆಲ ಅನುಮಾನಾಸ್ಪದ ವ್ಯಕ್ತಿಗಳನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ಕೂಡ ಮಾಡ್ತಾ ಇತ್ತು. ಈಗ ಮತ್ತೆ ಅದೇ NIA ತಂಡ ಮತ್ತೆ ಆ ಒಂದು ಪ್ರದೇಶಕ್ಕೆ, ಅಂದ್ರೆ ಬಳ್ಳಾರಿಯ ಕೋಲ್ಬಜಾರ್ ಪ್ರದೇಶಕ್ಕೆ ಕೂಡ NIA ತಂಡ ಬೆಳಿಗ್ಗೆ ಕೂಡ ಭೇಟಿ ಕೊಟ್ಟು ಅಲ್ಲಿ ಕೂಡ ಮಾಹಿತಿ ಕಲೆ ಹಾಕಂತ ಕೆಲಸ ಕೂಡ ಮಾಡ್ತಾ ಇದೆ. ಯಾಕಂದ್ರೆ ಇನ್ನೂ ಕೂಡ NIA ಅಧಿಕಾರಿಗಳು ಬಳ್ಳಾರಿಯ ನನ್ನ ಹಿಂಭಾಗದಲ್ಲಿರ್ತಕ್ಕಂಥ ಬಸ್ ನಿಲ್ದಾಣದ ಕಂಟ್ರೋಲ್ ರೂಮ್ ಏನಿದೆ, ಕಂಟ್ರೋಲ್ ರೂಮಲ್ಲಿ CCTV ಫುಟೇಜನ್ನು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಆತ ಆ ಒಂದು ಬಸ್ಸಲ್ಲಿ ಬಂದಿರತಕ್ಕಂಥದ್ದು ಬಸ್ ನಿಲ್ದಾಣದಲ್ಲಿ ಏನಾದರೂ ಇಳಿದಿದ್ದ ಅಥವಾ ಇಲ್ಲಿಂದ ಮತ್ತೆ ಬೇರೆ ಕಡೆ ಎಲ್ಲಿಗಾದರೂ ಹೋಗಿರ್ಬೋದು ಅನ್ನೋ ಸಂಬಂಧಪಟ್ಟಂಗೆ ಅನುಮಾನದ ಮೇಲೆ NIA ತಂಡ ಕೂಡ ಈಗ CCTV ಫುಟೇಜನ್ನು ಕೂಡ ಪರಿಶೀಲನೆ ಮಾಡ್ತಾ ಇದೆ. ನಿನ್ನೆ ರಾತ್ರಿಯಿಂದ ಕೂಡ CCTV ಫುಟೇಜನ್ನು ಸುಮಾರು 8 ರಿಂದ 10 ಅಧಿಕಾರಿಗಳ ತಂಡ ಪರಿಶೀಲನೆ ಕೂಡ ಮಾಡ್ತಾ ಇದೆ. ಆದರೆ ಇಲ್ಲಿಂದ ಆತ ಎಲ್ಲಿಗೆ ಸಂಚಾರ ಮಾಡಿದ, ಮಂತ್ರಾಲಯಕ್ಕೆ ಹೋಗಿರ್ತಕ್ಕಂಥದ್ದು ನಿಜನಾ ಅಥವಾ ಮಂತ್ರಾಲಯದಿಂದ ಗೋಕರ್ಣದಿಂದ ಭಟ್ಕಳ ಕಡೆ ಏನಾದರೂ ಹೋಗಿರ್ಬೋದು ಅಂತ ಸಂಬಂಧಪಟ್ಟಂಗೆ NIA ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಒಟ್ಟು ರಾಮೇಶ್ವರ ಕೆಫೆ ಬ್ಲಾಸ್ಟ್ ಪ್ರಕರಣ ಸಾಕಷ್ಟು ತನಿಖೆ ಕೂಡ ಸಾಕಷ್ಟು ಚುರುಕನ್ನು ಕೂಡ ಕೊಂಡಿರ್ತಕ್ಕಂಥದ್ದು. ಇಡೀ ಸಂಚಲನ ಸೃಷ್ಟಿರ್ತಕ್ಕಂಥ ಈ ಬ್ಲಾಸ್ಟ್ ಪ್ರಕರಣದ ಬಗ್ಗೆ NIA ಅಧಿಕಾರಿಗಳು ಆರೋಪಿಯನ್ನ ಪತ್ತೆ ಹಚ್ಚಲಿಕ್ಕೆ ಸಾಕಷ್ಟು ಹರಸಾಹಸನ್ನು ಕೂಡ ಪಡ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. News 18 ಬಳ್ಳಾರಿಯಿಂದ ಬಸವರಾಜ ಅರ್ನಳ್ಳಿ, News18 Ballari.
ಇನ್ನ ರಾಮೇಶ್ವರಂನ ಕೆಫೆಯಲ್ಲಿ ಬಾಂಬ್ ಅನ್ನ ಇಟ್ಟಿದ್ದಂತ ಶಂಕಿತ ಎಲ್ಲಿಗೆ ಹೋದ ಅಂತ ಪ್ರಶ್ನೆಗಳಿತ್ತು. ಈಗ ಅವೆಲ್ಲಗಳು ಉತ್ತರ ಕೂಡ ಬಿಚ್ಚಿಕೊಳ್ತಾ ಇದ್ದಾವೆ. ಆ ರೀತಿಯಾಗಿ ಬಾಂಬ್ ಅನ್ನ ಇಟ್ಟಿದ್ದಂತ ವ್ಯಕ್ತಿ BMTC bus ಮೂಲಕ ಶಂಕಿತ ಉಗ್ರ ತೆರಳಿದ್ದ. BMTC ಬಸ್ನ CCTVಯಲ್ಲಿ ಶಂಕಿತ ಉಗ್ರನ ದೃಶ್ಯ ಸೆರೆಯಾಗಿರುವಂತದ್ದು. ಬಸ್ ಒಳಗೆ ಬಂದಂತ ಬಾಂಬರ್ CCTV ನೋಡಿ ಮತ್ತೆ ಮುಂದೆ ಬಂದಿದ್ದಾನೆ. ಅಂದ್ರೆ ಆತ ಗಮನಿಸ್ತಾನೆ ಈ ಬಸ್ನಲ್ಲಿ CCTV ಇದೆ ಅಂತ. ಒಂದ್ ರೀತಿಯಿಂದ ಅವನು ಶಾಕ್ ಹೋಗು ಕೂಡ ಒಳಗಾಗ್ತಾನೆ. ಈ ಎಕ್ಸ್ಕ್ಲೂಸಿವ್ ದೃಶ್ಯ News18ಗೆ ಸಿಕ್ಕಿರುವಂತದ್ದು ನಾವು ಗಮನಿಸಬಹುದಾಗಿದೆ. ಆತ ನೋಡ್ತಾನೆ ಇಲ್ಲಿ ಒಂದು CCTV ಇದೆಯಲ್ಲ, CC camera ಇದೆ ಅಂತ ಒಂದ್ ರೀತಿಯಿಂದ ಶಾಕ್ ಕೂಡ ಒಳಗಾಗ್ತಾನೆ. ಬಳಿಕ ಮತ್ತೆ ಮುಂದೆ ಬಂದು ಅದರಲ್ಲಿ ಕಾಣಿಸದ ರೀತಿಯಲ್ಲಿ ಇರೋದಕ್ಕೂ ಕೂಡ ಪ್ರಯತ್ನವನ್ನ ಆತ ಮಾಡ್ತಾನೆ. ಆದ್ರೆ ಹಿಂದಿನ ಸೀಟ್ನಲ್ಲಿ ಆತ ಕುಳಿತಿದ್ದಂತ ಸಂದರ್ಭದಲ್ಲಿ ಮಾಸ್ಕ್ ಅನ್ನ ತೆಗೆದಿರ್ತಾನೆ, ಕ್ಯಾಪ್ ಅನ್ನ ಉಲ್ಟಾ ಮಾಡಿ ಹಿಂದೆ ಹಾಕೊಂಡಿರ್ತಾನೆ. ನಾವು ಗಮನಿಸಬಹುದಾಗಿದೆ ಯಾವ ರೀತಿಯಾಗಿ ಆತ ತನ್ನನ್ನ ತಾನು ಮರೆಮಾಚಿಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದ ಅಂತ. ಈಗ ಆತನೇ ಶಂಕಿತ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಿದ್ರೆ ಆ ವ್ಯಕ್ತಿ ಎಲ್ಲಿಗೆ ಹೋದ ಅಂದಿದ್ದಕ್ಕೂ ಕೂಡ ಈಗ ಉತ್ತರ ಸಿಕ್ಕಿರುವಂತದ್ದು ಆತ ಬಳ್ಳಾರಿಗೆ ಹೋಗಿದ್ದಾನೆ ಅಂತೇಳಿ. ಯಾಕಂದ್ರೆ ಈ ಹಿಂದಿನ ದೃಶ್ಯದಲ್ಲಿ ನೋಡ್ತಾ ಇದ್ವಿ, ಸುದ್ದಿಯಲ್ಲಿ ನೋಡ್ತಾ ಇದ್ವಿ, ಅಲ್ಲಿ CCTV ಕ್ಯಾಮ್ರಾದಲ್ಲಿ ಆ ಒಂದು ಹೋಲಿಕೆಯನ್ನ ಇರ್ತಕ್ಕಂತಹ ವ್ಯಕ್ತಿಯಲ್ಲಿ ಇರುವಂತದ್ದು. ಈಗ ಇಲ್ಲೂ ಕೂಡ ನಾವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಇಲ್ಲಿ ನೋಡಿ, ಆತ ಮುಂದೆ ಬರ್ತಿದ್ದಾನೆ, ಕ್ಯಾಪ್ ಅನ್ನ ಹಾಕೊಂಡಿದ್ದಾನೆ, ಮುಂದೆ ಬಂದು ಒಂದ್ಸರಿ ನೋಡ್ತಾನೆ, ಅಲ್ಲಿ ಕ್ಯಾಮ್ರಾ ಇರೋದಕ್ಕೆ ಶಾಕ್ ಆಗ್ತಾನೆ. ಅದಾದ ಬಳಿಕ ಮತ್ತೆ ತನ್ನ ಮುಖವನ್ನ ಮುಚ್ಚಿಕೊಳ್ಳೋಕೆ, ತನ್ನ ಒಂದು ಪರಿಚಯವನ್ನ ಬಚ್ಚಿಟ್ಟುಕೊಳ್ಳೋದಕ್ಕೆ ಪ್ರಯತ್ನವನ್ನ ಆತ ಮಾಡಿರೋದು ಕೂಡ ಇಲ್ಲಿ ಕಂಡು ಬರುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.